ಇಂಕೆ ನರ್ವಸ್ ನಾಲ್ಕು ಜನ ತಿಂದ್ರು ನರ್ವಸ್. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. A warm welcome to ladies and gentlemen. ಸೂರ್ಯಾಸ್ತವಾಗಿ ಚಂದ್ರೋದಯವಾಗುವಂತಹ ಪ್ರಶಾಂತವಾದ ತವಕ, ಪಕ್ಷಿ ಸಂಕುಲಗಳೆಲ್ಲ ಗೂಡಿಗೆ ಸೇರುವಂತಹ ತವಕ, ಪಶ್ಚಿಮದಿಂದ ಪೂರ್ವದೆಡೆಗೆ ತಂಗಾಳಿ ಬೀಸುವಂತಹ ತವಕ, ಇಂತಹ ಸುಂದರವಾದ ಸಮಯದಿ ಈ ರಾತ್ರಿಯಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮ ಸನ್ಮಾನ, ಸನ್ಮಾನ್ಯ ಸಾರಿ ಸನ್ಮಾನ ಕಾರ್ಯಕ್ರಮ. ಇವತ್ತು ನಮಗೆಲ್ಲರಿಗೂ ಸಂತಸ, ಸಂಭ್ರಮ, ಸಡಗರದ ದಿನ. ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ನಮ್ಮ ಹೆಬ್ಬಾಳದ ರೂಮಿನಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಹಳ ದೂರದಿಂದ ಅತಿಥಿಯಾಗಿ ಆಗಮಿಸಿದಂತಹ, ಅದೇ ರೀತಿ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಶ್ರೀ ಸಕೇಶ್, ಎಕ್ಸ್ಟರ್ನಲ್ ಆಡಿಟರ್, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇವರನ್ನು ಹಾಗೂ ಇನ್ನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನಗೊಳ್ಳಲಿರುವ ಶ್ರೀ ಕೀರ್ತೇಶ್ ಕಲ್ಲಾರೆ ಇವರನ್ನು ನಮ್ಮ ರೂಮಿನ ಸೀನಿಯರ್ ಶೆಫ್ ಆಗಿರುವ ಸುಕೇತ್ ಇವರು ವೇದಿಕೆಗೆ ಕರೆತರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಒಂದೊಂದು ಯಾರು ಬರ?
ಇಲ್ಲ, ಇಲ್ಲ. ಸುಕೇತ್ ಬಾಗಿಲು.
ಉಂತ ಒಂದಿಂಚಿನ ಉಂದ.
ಸಂಭ್ರಮದ ಮುಖ್ಯ ಬಿಂದುವಾಗಿ ಸಂಭ್ರಮದ ಹೆಚ್ಚು ಸಂಭ್ರಮದ ಕೇಂದ್ರ ಬಿಂದುವಾಗಿ ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಶ್ರೀ ಸಕೇಶ್ ಅವರು ಕೂಡ ನಮ್ಮ ಮೇಲೆ ಪ್ರೀತಿ ಇಟ್ಟು ಇವತ್ತಿನ ದಿನ ಅವರು ತುಂಬಾ ಒಂದು ಬೇರೆ ಕಾರ್ಯಕ್ರಮದಲ್ಲಿ ಕೂಡ ಬ್ಯುಸಿಯಾಗಿದ್ದು ಕೂಡ ನಮ್ಮ ಮೇಲಿನ ಒಂದು ಪ್ರೀತಿ ತೋರಿಸಿ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಸರಿಯಾದ ಸಮಯದಲ್ಲಿ ಆಗಮಿಸಿರುತ್ತಾರೆ. ಅದೇ ರೀತಿ ಇನ್ನು ಕೆಲವೇ ಕ್ಷಣದಲ್ಲಿ ಸನ್ಮಾನಗೊಳ್ಳಲಿರುವ ಶ್ರೀ ಕೀರ್ತೇಶ್ ಕಲ್ಲರಿ ಇವರು ಕೂಡ ಈ ವೇದಿಕೆಯಲ್ಲಿ ಆಸೀನರಾಗಿರುವುದು ಬಹಳ ನಮಗೆಲ್ಲರಿಗೂ ಸಂತೋಷ ತಂದಿರುತ್ತದೆ. ಇದು ನಮ್ಮ ಮೂಲ ಮಂತ್ರದಂತೆ, ಪುರಾತನ ಕಾಲದಿಂದಲೂ ಬಂದ ಮೂಲ ಮಂತ್ರದಂತೆ ಅತಿಥಿ ದೇವೋ ಭವ ಅಂತೇಳಿ ನಮ್ಮ ಮನೆಗೆ ಅಥವಾ ಎಲ್ಲೋ ಬಂದು ನಮ್ಮ ಕಾರ್ಯಕ್ರಮಗಳಲ್ಲಿ ಬಂದಂತ ಅತಿಥಿಗಳನ್ನು ನಾವು ಗೌರವಿಸುವಂತದ್ದು ನಮ್ಮ ಒಂದು ಮೂಲ ಕರ್ತವ್ಯ, ಆದ್ಯ ಕರ್ತವ್ಯ ಅಂತ ಹೇಳ್ಬೋದು. ಇವತ್ತಿನ ದಿನ ಈ ಒಂದು ಕಾರ್ಯ ಇವತ್ತಿನ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶ್ರೀ ಸಕೇಶ್ ಬುನ್ನಾನಿವರು ಮೂಲತಃ ಮಾಂಟ್ರಾಡಿ ಗ್ರಾಮದಲ್ಲಿ ಜನಿಸಿ, ಅದೇ ರೀತಿ ಬೆಂಗಳೂರಿನಲ್ಲಿ ತಮ್ಮ ಕೆಲಸ ಕಾರ್ಯದಲ್ಲಿ ತೊಡಗಿಸಿಕೊಂಡು ಪ್ರತಿಷ್ಠಿತ ಸಂಸ್ಥೆ, ಉದ್ಯಮ ಸಂಸ್ಥೆಗಳಲ್ಲಿ ಕೂಡ ಕಾರ್ಯನಿರ್ವಹಿಸಿರುತ್ತಾರೆ. ಇಂತಹ ಒಂದು ವ್ಯಕ್ತಿ ನಮಗೆ ಸೂಕ್ತವಾದ ವ್ಯಕ್ತಿ ಅಂತ ಯೋಚಿಸಿ ನಾವು ನಮ್ಮ ಒಂದು ಸಂಘಟನೆಯಲ್ಲಿ ಚರ್ಚಿಸಿ ಇವರನ್ನು ನಾವು ಇವತ್ತೊಂದು ವೇದಿಕೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಅವರನ್ನು ಬರಮಾಡಿಕೊಂಡಿದ್ದೇವೆ.
ನಿಖಿಲ್ ತಾಯ್ತಿ ಇಪ್ಪನೆ.
ಹೆಚ್ಚೆಲ್ಲ
ಗೆಸ್ಟ್ ನೇಮ್ ಪ್ಲೀಸ್ ಆವು.
ಈ ಇವತ್ತಿನ ಕಾರ್ಯಕ್ರಮಕ್ಕೆ ಅವರು ಸೂಕ್ತವಾದ ವ್ಯಕ್ತಿ ಅಂತ ಹೇಳ್ಬೋದು. ಅದೇ ರೀತಿ ಸನ್ಮಾನಗೊಳ್ಳಲಿರುವ ವ್ಯಕ್ತಿ ಅವರು ಕೂಡ ನಮ್ಮ ಕಲ್ಲಾರಿಯ ಒಂದು ಗ್ರಾಮದಲ್ಲಿ ಜನಿಸಿದಂತ ವ್ಯಕ್ತಿ.
ಕಲರ್ ಕಲರ್ ಸಣ್ಣ ಗ್ರಾಮ.
ಇವರು ಕೂಡ ನಮ್ಮ ವೇದಿಕೆಯಲ್ಲಿ ಇರುವುದು ಬಹಳ ಸಂತೋಷ ತಂದಿರುತ್ತಾರೆ. ಬಂದ ಆಗಮಿಸಿದ ಅತಿಥಿಗಳಿಗೆ ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ. ಇದೀಗ ಶ್ರೀ ಸಕೇಶ್ ಬುಣ್ಣನ್ರವರಿಗೆ ವೆಂಕಟೇಶ್, ಮೇಂಟೆನೆನ್ಸ್ ಹೆಡ್ ಇವರು ಹೂಗುಚ್ಛ ನೀಡಿ ಅವರಿಗೆ ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಈಗಾಗಲೇ ನಿಮಗೆ ಹಲವು ಬಾರಿ ನಾನು ಹೇಳಿದಂತೆ ಇನ್ನು ಕೆಲವೇ ಕ್ಷಣದಲ್ಲಿ ಸನ್ಮಾನಗಳಲ್ಲಿರುವ ವ್ಯಕ್ತಿ ಕೂಡ ನಮ್ಮ ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ. ಇವರನ್ನು ನಮ್ಮ ರೂಮಿನ ವಿಂಗ್ ಫೋರ್ಸ್ ಡೈರೆಕ್ಟರ್ ಆಗಿರುವಂತಹ Santhosh Panapila ಇವರು ಕೂಡ ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದಾರೆ. ಅತಿಥಿ ಗಣ್ಯರನ್ನು ಗೌರವಿಸಿದಂತಹ Santhosh Panapila ಹಾಗೂ ವೆಂಕಟೇಶ್ ಇವರಿಗೆ ನಿಮಗೂ ಕೂಡ ಧನ್ಯವಾದಗಳು ಹೇಳ್ತಿದ್ದೇನೆ. ಈಗ ಮುಂದಿನ ಕಾರ್ಯಕ್ರಮವಾಗಿ ಇವತ್ತು ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಒಂದು ಹೆಬ್ಬಾಳದ ರೂಮಿನಲ್ಲಿ ನಡೆಯುವಂತಹ ಸನ್ಮಾನ ಕಾರ್ಯಕ್ರಮದ ಕೇಂದ್ರ ವಸ್ತು ಅಥವಾ ಕೇಂದ್ರ ವಿಚಾರ ಅಂದ್ರೆ ಈ ಒಂದು ವ್ಯಕ್ತಿಯನ್ನು, ಈ ನಮ್ಮ ರೂಮಿನಲ್ಲಿ ಅತ್ಯುತ್ತಮ ಸಾಧನೆಯನ್ನು ಮಾಡಿದಂಥ ವ್ಯಕ್ತಿಯನ್ನು ಗೌರವಿಸುವುದು. ಈಗ ಗೌರವಿಸುವಂತಹದ್ದು ಆ ಒಂದು ಮುಖ್ಯ ವಿಚಾರವಾಗಿರುತ್ತದೆ. ಪ್ರತಿ ವರ್ಷದಂತೆ ಮೇ ತಿಂಗಳಲ್ಲಿ ನಮ್ಮ ಒಂದು ಹೆಬ್ಬಾಳ ರೂಮಿನ ಸದಸ್ಯತ್ವ ಬದಲಾವಣೆಯಾಗುತ್ತದೆ. ಕೆಲವೊಂದು ಜವಾಬ್ದಾರಿಗಳನ್ನು ಹೊಂದಿಕೊಂಡ ವ್ಯಕ್ತಿಗಳ ಜವಾಬ್ದಾರಿ ಬದಲಾವಣೆಯಾಗುತ್ತದೆ ಸಹಜ. ಅವರು ಮಾಡಿದ ಕೆಲಸ ಕಾರ್ಯಗಳ ಮೇಲೆ ಇದು ಹೊಂದಿಕೊಂಡಿರುತ್ತದೆ. ಈ ಬಾರಿಯ ಜವಾಬ್ದಾರಿ, ನಮ್ಮ ರೂಮಿನ ಸದಸ್ಯರ ಜವಾಬ್ದಾರಿಯನ್ನು ಇಲ್ಲಿ ನಿಮ್ಮೆಲ್ಲರ ಎದುರುಗಡೆ ಪ್ರಸ್ತುತಪಡಿಸಲಾಗುವುದು. Hebbal room designation external auditor. External auditor ಆಗಿ ಕಳೆದ ವರ್ಷವೂ ಕೂಡ
Alexa, music.
ಇಜ್ಜಿ. ಓದು ಬಂದ್ರೆ ಕಳೆದ ಬಾರಿ ಎಕ್ಸ್ಟರ್ನಲ್ ಆಡಿಟರ್ ಆಗಿ ಶ್ರೀ ಸಕೇಶ್ ಬುನ್ನನ್ ಅವರಿದ್ರು. ಈ ಸಲ ಕೂಡ ಎಲ್ಲರ ಒಮ್ಮತದಿಂದ ಇವರೇ ಕೂಡ ಎಕ್ಸ್ಟರ್ನಲ್ ಆಡಿಟರ್ ಆಗಿ ಆಯ್ಕೆಯಾಗಿರುತ್ತಾರೆ. ಅದೇ ರೀತಿ Rajesh Dias, senior chef. Rajesh Dias, senior chef, overall QC, assistant cleaner. Suket Naika, head of shopping food items, master chef, head of entertainment. ದಯವಿಟ್ಟು ಚಪ್ಪಾಳೆ ಕೊಡುವವರು ಅವರ ಸಂಪೂರ್ಣ ಒಂದು ಡೆಸಿಗ್ನೇಷನ್ ಅನ್ನು ಓದಿದ ನಂತರವೇ ಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಚಪ್ಪಾಳೆ.
Venkatesh, head of maintenance, Alexa operator.
Keertesh, room manager, tour planner, digital payment head, junior chef. Santosh, legal adviser, sports wing director, snack and sweet provider. ಇನ್ನೊಂದು ನಮಗೆಲ್ಲರಿಗೂ ಸಂತೋಷದ ವಿಚಾರ ಅಂದ್ರೆ, ಈ ಒಂದು ನಮ್ಮ ರೂಮಿನ ಸದಸ್ಯ, ಹೊಸತಾಗಿ ಸದಸ್ಯತ್ವವನ್ನು ಪಡೆದಿರುವಂತ ಚೈತನ್ಯ ಕುಮಾರ್ ಶೆಟ್ಟಿ ಇವರು ಕೂಡ ನಮ್ಮೊಂದಿಗಿದ್ದಾರೆ. ಇವರು ತರಬೇತುದಾರರಾಗಿ ನಮ್ಮೊಂದಿಗೆ ಅವರು ತರಬೇತಿಯನ್ನು ಪಡೀತಾ ಇದ್ದಾರೆ. ಅದೇ ರೀತಿ ಕಿಚನ್ ಹೆಲ್ಪರ್ ಆಗಿ ಕೂಡ ನಮ್ಮೊಂದಿಗೆ ಅವರು ಸಹಕಾರ ಮಾಡ್ತಿದ್ದಾರೆ. ಇದೀಗಲೇ ಹೇಳಿದ ಹಾಗೆ
ನೀರು ಬಂದ್ಲೆ.
ಸನ್ಮಾನ ಕಾರ್ಯಕ್ರಮ ಶುರು ವಿಚಾರ.
ಅದೇ ಬೇರೆ ಎಕ್ಸ್ಪ್ಲೈನ್ ಮಾಡ್ಕೊಡು ಸುಮಾರು.
ఆయన ಕುಲ್ಲಾದ ಒಂದು ಪಂಡದ ಬೊಕ್ಕ ಈ ಪಂಡದ ಈ ಪಂಡ್ರ ಕಲ್ಲಾರೆ ಫ್ರಮ್ ಪುತ್ತೂರು ಕೇನಿಯಾ ನಿಕ್ಲೆಗೋಸ್ಕರ. ಮಿಸ್ಟರ್ ಕೀರ್ತೇಶ್ ಕಲ್ಲಾರೆ ಫ್ರಮ್ ಪುತ್ತೂರು ಇವರು 2023-24 ಸಾಲಿನ ಅತ್ಯುತ್ತಮ ಪ್ರಶಸ್ತಿಗೆ ಆಯ್ಕೆಯಾಗಿದ್ದಾರೆ. ಪ್ರತಿ ವರ್ಷದಂತೆ ನಮ್ಮ ಹೆಬ್ಬಾಳದ ರೂಮಿನಲ್ಲಿ ಪುರಸ್ಕರಿಸುವ ಹಾಗೂ ಗೌರವಿಸುವ ಅತ್ಯುತ್ತಮ ಬಾಣಸಿಗ ಎಂಬ ಪ್ರಶಸ್ತಿ ಪಡೆಯಬೇಕಾದರೆ ಅದರದ್ದೇ ಆದ ಅರ್ಹತೆಯನ್ನು ಹೊಂದಿರಬೇಕಾಗುತ್ತದೆ. ಸಾಧಾರಣ ಮಟ್ಟದ ಸಾಧನೆಯನ್ನು ಖಂಡಿತವಾಗಿಯೂ ಗಮನಿಸಲಾಗುವುದಿಲ್ಲ. ಅತ್ಯಂತ ಹೆಚ್ಚಿನ ಮಟ್ಟದ ಸೇವೆ, ನಿರಂತರವಾಗಿ ತನ್ನನ್ನು ತಾನೇ ಕೆಲಸದಲ್ಲಿ ತೊಡಗಿಸಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಈ ಸಾಲಿನಲ್ಲಿ ಇದನ್ನೆಲ್ಲ ಗಮನಿಸಿದ ನಾವು ನಮ್ಮ ರೂಮಿನ ಪ್ರತಿಯೊಂದು ಸದಸ್ಯರ ಒಮ್ಮತದಿಂದ ಕೀರ್ತೇಶ್ ಕಲ್ಲಾರೆಯವರು ಆಯ್ಕೆಯಾಗಿದ್ದಾರೆ. ಖಂಡಿತವಾಗಿಯೂ ಇದೊಂದು ಅವರ ಪಾಲಿಗೆ ಒದಗಿ ಬಂದ ಭಾಗ್ಯ ಎಂದು ನಾವೆಲ್ಲರೂ ತಿಳಿಯಬೇಕು. ಇನ್ನು ಕೆಲವೇ ಕ್ಷಣದಲ್ಲಿ ಇವರನ್ನು ಅಧಿಕೃತವಾಗಿ ಎಲ್ಲರ ಸಮ್ಮುಖದಲ್ಲಿ ಸನ್ಮಾನಿಸಲಾಗುವುದು. ಸನ್ಮಾನದ ಪೂರ್ವವಾಗಿ ಇವರ ಬಗ್ಗೆ ಹಿತನುಡಿಗಳನ್ನಾಡಲಿದ್ದಾರೆ ನಮ್ಮ ಈ ರೂಮಿನ ಸ್ಪೋರ್ಟ್ಸ್ ವಿಂಗ್ ಡೈರೆಕ್ಟರ್ ಹಾಗೂ ಲೀಗಲ್ ಅಡ್ವೈಸರ್ ಆಗಿರುವ Santhosh Panapila.
ಎಲ್ಲರಿಗೂ ನಮಸ್ಕಾರ. 2023, ಸಾರಿ, 24 25, 23-24ನೇ ಸಾಲಿನ ಅತ್ಯುತ್ತಮ ಬಾಣಸಿಗ ಪ್ರಶಸ್ತಿ ಅದು ನಮ್ಮ ಕೀರ್ತೇಶ್ ಕಲ್ಲಾರೆ ಅವರಿಗೆ ಸಿಕ್ಕಿರುತ್ತದೆ. ಸೊ ಅವರ ಬಗ್ಗೆ ಒಪಿನಿಯನ್ ಹೇಳ್ಬೇಕಂದ್ರೆ ಮುಂಚೆ ನಮ್ಮ ಜೊತೆ ಒಬ್ಬರು ಅತಿಥಿ ಇದ್ದಾರೆ, ಸಕೇಶ್ ಗುನ್ನಾನ್ ಅಂತ. ತುಂಬ ದೂರದಿಂದ ಬಂದವರು ಸಕೇಶ್ ಗುನ್ನಾನ್. ಆ್ಯಕ್ಚುಲಿ ನಮ್ಮ ರಾಜೇಶ್ ಹೇಳಿದ್ರು ಪ್ರೀತಿಯಿಂದ ಬಂದಿದ್ದಾರೆ ಮತ್ತೆ ಟೈಮ್ ಮಾಡ್ಕೊಂಡು ಬಂದಿದ್ದಾರೆ ಅಂತ. ನನ್ನ ಪ್ರಕಾರ ಟೈಮ್ ಮಾಡ್ಕೊಂಡು ಬಂದಿದ್ದಲ್ಲ, ಬಂದವರು ಎರಡು ಬಂಗಡೆ, 2 ಕೆಜಿ ಚಿಕನ್, ಒಂದು 4 2 ಕೆಜಿ ಬೂತಾಯಿ ಖಾಲಿ ಮಾಡಿದ್ರು. ಪ್ರೀತಿಯಿಂದ ಬಂದದ್ದಲ್ಲ, ತಿನ್ಲಿಕ್ಕಂತಾನೆ ಬಂದಿದ್ದು, ಆದ್ರೂ ಬಂದಿದ್ದಾರೆ.
ಹಾಗೆ ಬಂದವರು ನಿಮಗೂ ಸ್ವಾಗತ. ಇನ್ನು ನಿಮ್ಮ ಇದೇ ಥರ ತಿನ್ನುವಂಥ ಪ್ರತಿಭೆ ಇನ್ನೊಂದಷ್ಟು ಉನ್ನತ ಮಟ್ಟಕ್ಕೆ ಏರಲಿ. ಆಮೇಲೆ ಇನ್ನು ಕೀರ್ತೇಶ್ ಕಲ್ಲಾರ ಬಗ್ಗೆ ಹೇಳಬೇಕಿದ್ರೆ ತುಂಬ ಶ್ರಮಪಟ್ಟು ಅವ್ರ ಬಗ್ಗೆ ಮಾತಾಡಲಿಕ್ಕೆ ನನಗೆ ನಿಜವಾಗ್ಲೂ ತುಂಬ ಹೆಮ್ಮೆ ಇದೆ.
ಬಂದು ಬೈದೆ ಬಂದು ಬೈನೆ.
ಯಾಕಂದರೆ ಒಂದು ಟೈಮಲ್ಲಿ ಟೊಮೆಟೊ ಕಟ್ ಮಾಡಲಿಕ್ಕೆ, ಈರುಳ್ಳಿ ಕಟ್ ಮಾಡಲಿಕ್ಕೆ ಬರದ ವ್ಯಕ್ತಿ ಇವತ್ತು ಸಾಧನೆ ಶಿಖರವನ್ನೇರಿ ಈ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಪಾತ್ರೆ ತೊಳಿಲಿಕ್ಕೆ ಬರ್ತಿರ್ಲಿಲ್ಲ ಈ ಫಂಕ್ಷನ್ಗೆ. ಪಾತ್ರೆ ಬಿಡಿ, ಊಟ ಮಾಡಿದ ಪ್ಲೇಟ್ ತೊಳಿತಿರ್ಲಿಲ್ಲ, ನಾವು ತೊಳೆದು ಕ್ಲೀನ್ ಮಾಡಿ ಇಡ್ತಿದ್ದಿದ್ದು.
ಗುರುವಾರ ಹೋಯ್ತಿದ್ದಿಲ್ಲ.
ಅವರಿವತ್ತು ಸಾಧನೆ ಹಾದಿಯಲ್ಲಿದ್ದಾರೆ. ಅದರಲ್ಲೂ ಇವರ ಸಾಧನೆ ಹೇಳೋದ್ರ ಜೊತೆಗೆ ಅವರು ನನಗೆ ಸ್ವಲ್ಪ ಇವರ ಸಾಧನೆಯನ್ನು ಹೊಗಳುವಷ್ಟೊತ್ತಿಗೆ ನನಗೆ ಒಂಥರ ಏನಾಗ್ತಿದೆ ಅಂದರೆ, ಇವರ ಸಾಧನೆ ಹೇಳಿದ್ರು ಒಂದು ನಿಮಿಷ ಅಂದರೆ ಅಷ್ಟು ಬೇಸರ ಆಗ್ತಿದೆ ನನಗೆ. ಯಾಕೆಂದರೆ ಒಂದು ಟೈಮಲ್ಲಿ ಅಡುಗೆ ಕೋಣೆಯಲ್ಲಿ ಇದ್ದವ ನಾನು, ಅಡುಗೆ ಮಾಡ್ಕೊಂಡು ಎಲ್ರಿಗೂ ಊಟ ಮಾಡಿಸ್ತಿದ್ದವ. ನನ್ನನ್ನು ಇವತ್ತು ಪಾತ್ರೆ ತೊಳೆಯುವ ಮಟ್ಟಿಗೆ ತಗೊಂಡು ಬಂದಿಟ್ಟಿದ್ದಾರೆ. ನನಗೆ ಇವಾಗ ಅವಕಾಶನೇ ಇಲ್ಲ.
ಸಾಧನೆ ಅದು.
ಸಾಧನೆ ಕರ್ಮ ನಂದಲ್ಲಿ ಅವಕಾಶ ಹೋಯ್ತಲ್ಲ.
ಪ್ರಮೋಷನ್ ಇಲ್ಲ ಅದು.
ಆದರೂ ಇವರ ಸಾಧನೆಯನ್ನು ಮೆಚ್ಚಲೇಬೇಕು. ಇವರು ಇದೇ ಥರ ಸಾಧನೆ ಮಾಡ್ತಿದ್ದಾರೆ, ಖಂಡಿತವಾಗಿ ಹೇಳ್ತೀನಿ. ನಮ್ಮ ರೂಮಿನ ಎಕ್ಸ್ಪೆನ್ಸಸ್ ಇನ್ನೊಂದು ಮಟ್ಟಕ್ಕೆ ಹೋಗಿ ನಾವು ಖಂಡಿತ ಬಿಕಾರಿಗಳಾಗ್ತೀವಿ. 5,000, 10,000 ಮಂತ್ಲಿ ಮಂತ್ಲಿ ಜಾಸ್ತಿ ಆಗ್ತಿದೆ. ಆದರೂ ಇವರ ಸಾಧನೆಯನ್ನು ಗುರುತಿಸಿ ಇವರು ನಮಗೋಸ್ಕರ ಮಾಡಿದಲ್ಲ. ಆದರೆ ಒಂದು ಮಾತು ಸಕೇಶ್ ಅವರೇ, ನೀವು ಇದನ್ನು ಕೇಳಲೇಬೇಕು ಎಲ್ಲರೂ.
ಮರ್ಯಾದೆ.
ಯಾಕಂದ್ರೆ ಇವರು ಪ್ರತಿಯೊಂದು ಒಬ್ಬ ವ್ಯಕ್ತಿಯಲ್ಲಿ ಇವಾಗ ದೊಡ್ಡ ದೊಡ್ಡ ವ್ಯಕ್ತಿಗಳು ನಮಗೆ ಮೋಟಿವೇಶನ್ ಕೊಡ್ತಾರೆ. ಅದೇ ಥರ ಒಂದು ರೂಮಲ್ಲಿ ಒಂದು ಅಡುಗೆ ಆಗಬೇಕಿಂತಿದ್ರೆ ಇವ್ರದ್ದು ಮೋಟಿವೇಶನಲ್ ಸ್ಪೀಚೇ ನಮಗೆ ತುಂಬ ಇಂಪಾರ್ಟೆಂಟ್. ಯಾವುದಾದ್ರೂ ಒಂದು ಐಟಮ್ ಮಾಡೋಣ ಅಂತಂದರೆ ಯಾರಾದರೂ ಒಬ್ಬ ಬೇಡ ಅಂತಂದರೆ ಇನ್ಕ ಮಾರ ಎಲ್ಲ ಎಲ್ಲ ಸೈತನ ಉಂಟಾ ಅಂದರೆ ತಿನ್ನುವ ಮಾರೆ, ನಾಳೆ ಸತ್ರ ಉಂಟಾ.
ಹ್ಮ್.
ಆ ಮಾತು ಕೇಳಿ ವೆಂಕಟೇಶ್ 3 ಸಲ 3 ದಿನ ಹತ್ತಿದ್ದಾರೆ.
ಅವರ ಧ್ಯೇಯ ವಾಕ್ಯ.
ಅವರ ಧ್ಯೇಯ ವಾಕ್ಯ. ಆ್ಯಕ್ಚುಲಿ ರಾಜೇಶ್ 2-3 ಸಲ ಹೇಳಿದ್ದಾರೆ ಖರ್ಚು ಕಡಿಮೆ ಮಾಡಬೇಕು, ಖರ್ಚು ಕಡಿಮೆ ಮಾಡಬೇಕು ಅಂತ. ಹೇಳಿದ್ದು ಮಾತ್ರ ಬುಕ್ಕಲ್ಲಿ ಲೀಸ್ಟ್ ದೊಡ್ಡದಾಗ್ತಿದೆ. ಮತ್ತೆ ರಾತ್ರಿ 1 ಗಂಟೆ 2 ಗಂಟೆಗೆ ಇವರ ಆರ್ಡರ್, ಇವರ ತಿಂಗಳ ಕಟ್ಟ ಏನಕ್ಕೆ ಮಾಡ್ತಾರೋ ಗೊತ್ತಿಲ್ಲ, ಪಿಜ್ಜಾ ಬರ್ಗರ್ ಆಗಬೇಕು. ಆದರೂ ಅದೊಂದು ಸಾಧನೆನೇ. ಮತ್ತೆ ಬೆಳಿಗ್ಗೆ ಎದ್ದು ಒಂದೊಂದು ದಿನ
ವಾ ನಾಯ್ದ ಮಗ ಮನ್ಪುನು ಆಯನ ಎಡ್ಡೆ ಮನಸ್ಸು ಮನ್ಪುನು.
ಒಂದೊಂದು ದಿನ ಅಡುಗೆ ಚೆನ್ನಾಗಿರುತ್ತೆ, ತಿಂದು ಮುಗಿಯದಷ್ಟು ಅಡುಗೆ ಇರುತ್ತೆ. ಒಂದೊಂದು ದಿನ ಬರೀ ಚಟ್ನಿ ಮಾತ್ರ ಇರುತ್ತೆ, ಅದನ್ನು ತಿನ್ನಬೇಕಾಗುತ್ತೆ ನಾವು. ಆಮೇಲೆ ಇವರು ಸಾಧನೆ ತುಂಬ ಇದೆ, ಇನ್ನು ಹೇಳಿದರೆ ತುಂಬ ಹೇಳ್ತಾನೆ ಹೋಗ್ಬೇಕಾಗುತ್ತೆ.
ನನಗೆ 5 ನಿಮಿಷ ಬಂತು ಜನ. ನನಗೆ 5 ನಿಮಿಷ ಬಂತು.
ಆದರೆ time
Time time
ಒಂದು ಚೂರು ಫೀಲ್ ಆಗೋದುಂಟು.
out of time
ಹಾಂ ಸರಿ, ಇವರ ಸಾಧನೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರಲಿ. ಇವರನ್ನು ನಮ್ಮ ರೂಮ್ ಓನರ್ ಕೂಡ ಮ್ಯಾನೇಜರ್ ಅಂತಲೇ ಕರೆಯೋದು. ಅವರ ಮದುವೆಗೂ ಇವರು ಭಾಗವಹಿಸಿದ್ರು. ಇವರ ಉಪಸ್ಥಿತಿ ಇನ್ನೂ ನಮಗೆ ಇನ್ನೂ ಹೆಚ್ಚಿನ ದಿನ ಬೇಕು. ಇನ್ನು ಎಷ್ಟು ದಿನ ಇರ್ತಾರೆ ಗೊತ್ತಿಲ್ಲ ನಮ್ಮ ಜೊತೆ.
ಕೆರಿ
ಇರುವಷ್ಟು ದಿನ ನಮ್ಮ ಜೊತೆ ಇದ್ರೆ ಇನ್ನೂ ಒಳ್ಳೇದಿತ್ತು. ನೀರು ಕೊಡ್ಲಿ.
ಬಾರಿ ಎಮೋಷನಲ್.
ಎಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಟ್ಯಾಪ್ದ.
Thank you.
ಟ್ಯಾಪ್ದ ನೀರು ಕೊಡ್ನೆ.
ಸನ್ಮಾನಗೊಳ್ಳಲಿರುವ ವ್ಯಕ್ತಿಯ ಬಗ್ಗೆ ಹಿತನುಡಿಗಳನ್ನಾಡಿದಂತಹ Santhosh Panapila ಇವರಿಗೂ ಕೂಡ ಧನ್ಯವಾದಗಳು. ಈಗ ಇನ್ನು ಕೆಲವೊಂದು ಸಂದೇಶ ವಾಚನಗಳು ನಮಗೆ ದೂರದಿಂದ ಬಂದಿರುತ್ತದೆ. ಈ ಸಂದೇಶ ವಾಚನಗಳನ್ನು ಓದಲು ನಾನು ಇಚ್ಛಿಸುತ್ತೇನೆ. ಕೀರ್ತಿಶ್ ಕಲ್ಲಾರೆ ಸರಳ ಸ್ವಭಾವದ ವ್ಯಕ್ತಿ, ಎಲ್ಲರಿಗೂ ಕೂಡ ಗೌರವದಿಂದ ಕಾಣುವಂತಹ ವ್ಯಕ್ತಿ. ಇವರಿಗೆ ಇವರ ಸನ್ಮಾನ ಕಾರ್ಯಕ್ರಮಕ್ಕೆ ಶುಭ ಕೋರುತ್ತೇನೆ. ಮುಂಬೈ ಡೀಲರ್ಸ್. ಶ್ರೀ ಕೀರ್ತೇಶ್ ಕಲ್ಲಾರೆ ತಮ್ಮ ವಿಡಿಯೋಗಳನ್ನು ನೋಡಿ ಬಹಳ ಸಂತೋಷವಾಗಿದೆ. ಬಗೆ ಬಗೆಯ ಅಡುಗೆಗಳನ್ನು ನೀವು ಮಾಡಿ ಎಲ್ರಿಗೂ ಕೂಡ ತಿನ್ನಿಸ್ತಾ ಎಲ್ಲರ ಮನಗಳನ್ನು ಸಂತೋಷಗೊಳ್ತಿದ್ದಾರೆ. ಚಿತ್ರನಟಿ ರಶ್ಮಿಕಾ ಮಂದಣ್ಣ.
ಒಂದು ನಿಮಿಷ, ಒಂದು ನಿಮಿಷ. ರಶ್ಮಿಕಾ ಮಂದಣ್ಣ ಕನ್ನಡದಲ್ಲಿ ಬಂತಿಲ್ಲ.
ಕನ್ನಡದಲ್ಲಿ ಹೇಳಿದ.
ಕನ್ನಡದಲ್ಲೇ ಇದೆ.
ರಶ್ಮಿಕಾ ಮಂದಣ್ಣ ಕನ್ನಡದಲ್ಲಿ.
ಕನ್ನಡದಲ್ಲಿ
ಕೀರ್ತೇಶ್ ಕಲ್ಲಾರೆ ಒಂದು ಕಾಲದಲ್ಲಿ ತಟ್ಟೆ ತೊಳೆಯದ ವ್ಯಕ್ತಿ ಇವತ್ತು ಆನ್ಲೈನ್ ನಲ್ಲಿ ಮಿಂಚುತ್ತಿದ್ದಾರೆ ಎಂದರೆ ಅವರ ಸಾಧನೆ ಖಂಡಿತ ಮರೆಯಲಾಗದ್ದು.
ರಾಜೇಶ್.
ಇದೇ ರೀತಿಯ ಸಾಧನೆಯನ್ನು ಅವರು ನಿರಂತರವಾಗಿ ಮಾಡಿ ತಮ್ಮ ವೃತ್ತಿಯಲ್ಲಿ ಯಶಸ್ವಿಯನ್ನು ಗಳಿಸಲಿ. ಐಶ್ವರ್ಯ ರೈ ಬಚ್ಚನ್, ಮುಂಬೈ.
ಏ, ರಾಜೇಶ್, ಅದು ತಟ್ಟೆ ತೊಳೆಯುವುದಿಲ್ಲ, ರೂಮಲ್ಲಿ ಅಂತ ಇದೆಯಲ್ಲ, ಜೈಲಲ್ಲಿ ಅಂತಿಲ್ಲ.
ಅದೇ ರೀತಿ ಅತ್ಯಂತ ಸರಳ ಸ್ವಭಾವದ ವ್ಯಕ್ತಿ, ಎಲ್ಲರನ್ನು ಗೌರವದಿಂದ ಕಾಣುವ ವ್ಯಕ್ತಿ. ಇವತ್ತು ಅಡಿಗೆ ತಿಳಿಯದೆ ಅಡಿಗೆ ಮಾಡುದು ಎಂಬ ವಿಚಾರ ಏನು ಗೊತ್ತಿಲ್ಲದೆ ಎಲ್ಲವನ್ನು ಕೂಡ ಕಲಿತು ಉನ್ನತ ಮಟ್ಟದ ಅದೇ ಸ್ವಾದಿಷ್ಟಕರ ರುಚಿಕರವಾದ ಅಡುಗೆಯನ್ನು ನಮ್ಮ ಇಲ್ಲಿ ರೂಮಿನಲ್ಲಿರುವ ಎಲ್ಲ ಸದಸ್ಯರಿಗೆ ಅವರು ತಯಾರಿಸುತ್ತಿದ್ದಾರೆಂದರೆ ಇದೊಂದು ಸಂತೋಷದ ವಿಚಾರ.
ನೀವು ಸ್ವಲ್ಪ ಖುಷಿಯಲ್ಲಿ ಓದಿ ಬಾರ.
Shreyas Iyer,
KKR team.
Calcutta Knight Riders.
ಈಗ ಹೇಳಿದವರು ಇನ್ನಾದವರು ಜಸ್ಟ್ ಈಗ.
ಇಲ್ಲಿಗೆ ಸಂದೇಶ ವಾಚನ ಮುಕ್ತಾಯ.
ವಾಟ.
ಈಗ
ಈಗ ಜಾಹೀರಾತುಗಳು.
ಇದೀಗ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಗಮಿಸಿದಂತಹ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ. ದಯವಿಟ್ಟು ತಾವು ಎದ್ದು ನಿಂತು ಈ ಒಂದು ಅತ್ಯುತ್ತಮ ಬಾಣಸಿಗ ಪ್ರಶಸ್ತಿಗೆ ಪುರಸ್ಕೃತರಾಗಿರುವಂತಹ ಕೀರ್ತಿ ಇವರನ್ನು ಸನ್ಮಾನಗೊಳ್ಳುವಂತಹ ಈ ಕಾರ್ಯಕ್ರಮ, ದಯವಿಟ್ಟು ಇವರಿಗೆ ಶಾಲು ಹೊದಿಸಿ, ಅದೇ ರೀತಿ ಇಲ್ಲಿ ನೀಡುವಂತಹ ಕೆಲವೊಂದು ಗೌರವ ಸಮರ್ಪಣೆಯ ಅವರ ಗೌರವ ಸಮರ್ಪಣೆಯನ್ನು ಅವರಿಗೆ ನೀಡಿ ಸಂತಸದಿಂದ ಇವರನ್ನು ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಶ್ರೀ ಸಕೇಶ್ ಇವರು ಈಗಲೇ ಅತ್ಯುತ್ತಮ ಬಾಣಸಿಗ ಪ್ರಶಸ್ತಿಗೆ
ಏ ಕುರಿಯ.
ಚೈತನ್ಯ.
ಏ ಚೈತು ಆಡೆ ಆಪೆ.
ಆಯ್ಕೆಯಾಗಿರುವಂತಹ ಕೀರ್ತೇಶ್ ಕಲ್ಲಾರೆ ಇವರಿಗೆ ಸನ್ಮಾನ ಮಾಡ್ತಿದ್ದಾರೆ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನು ಕೊಟ್ಟು ಇವರಿಗೆ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಅಡುಗೆಯ ಪ್ರತೀಕವಾಗಿ ಅಡುಗೆಯನ್ನು ತಯಾರಿಸುವಂತಹ ಕುಕ್ಕರ್, ಅದೇ ರೀತಿ ಅಡುಗೆಗೆ ಬಳಸುವಂತಹ ಸೌಟನ್ನು ಕೊಟ್ಟು ಮರ್ಯಾದಾ ಪುರುಷನಿಗೆ ಒಂದು ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಕಥಕ್ಕಳಿಯ ಒಂದು ಸುಂದರವಾದಂತಹ ಚಿತ್ರಕಲೆಯನ್ನು ಇಲ್ಲಿ
ಅವೆಂತ ತೊಂದರೆ.
ಏ ಒಂದು ಒಂದು ಒಂದು
ಮಾಡಿರುತ್ತಾರೆ. ಸುಂದರವಾದ ಚಿತ್ರಕಲೆಯನ್ನು ಇದೀಗ ಅವರಿಗೆ ಕೊಟ್ಟು ಗೌರವಿಸಲಿದ್ದಾರೆ ಶ್ರೀ ಸಕೇಶ್ ಗುಣ್ಣನ್ ಮಾಂಟ್ರಾಡಿ, ಅದೇ ರೀತಿ ವೆಂಕಟೇಶ್, ಅದೇ ರೀತಿ ಸಂತೋಷ್ ಪಣಪಿಲ, ಕೀರ್ತೇಶ್ ಇವರ ಸಹಯೋಗದಿಂದ ಕೀರ್ತೇಶ್ ಕಲ್ಲಾರೆ ಇವರಿಗೆ ಸನ್ಮಾನವನ್ನು ಮಾಡಲಾಗಿದೆ.
ರಾಜೇಶ್, ನೀವು ಜಾಯ್ನ್ ಆಗಿ ರಾಜೇಶ್.
ಮೊಬೈಲ್
ಅಂತಲೇ.
ಸರಳ ಸ್ವಭಾವದ ವ್ಯಕ್ತಿಯಾಗಿರುವಂತಹ ಕೀರ್ತೇಶ್ ಕಲ್ಲಾರೆಯವರು ಇದೀಗ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ವಿಶಿಷ್ಟವಾಗಿ ಕೇರಳದ ಕಥಕ್ಕಳಿಯ ಯೋಚಿಸಬೇಕಾಗಿದೆ.
ಎಂಚಿನ ಕ್ರಿಕೆಟ್ ಮ್ಯಾಚ್ ಮಾರ್ರೆ.
ಅಡುಗೆ ಕೋಣೆಯ ಪ್ರತೀಕವಾಗಿರುವಂತಹ ಕುಕ್ಕರ್ ಹಾಗೂ ಸೌಟು, ಅಡುಗೆ ಕೋಣೆಯ ಪ್ರತೀಕವಾಗಿರುವಂತಹ ಕುಕ್ಕರ್ ಹಾಗೂ ಸೌಟು ಕೊಟ್ಟು ಅತ್ಯುತ್ತಮ ಬಾಣಸಿಗ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೀರಾ, ತಮ್ಗೆಲ್ರಿಗೂ ಕೂಡ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಪ್ರೀತಿಯಿಂದ ಕರೆದು ಎರಡು ಸಲ ಬಂಗುಡೆ, ಒಂದು ಸಲ ಬೂತಾಯಿ ಅಂತೇಳಿ ನನ್ನನ್ನು ಸ್ವಲ್ಪ ತುಂಬ ಹೊಗಳಿದ್ದೀರಾ, ನಿಮಗೂ ಕೂಡ ಧನ್ಯವಾದಗಳು.
ಚಪ್ಪಾಳೆ.
ಹಾಗೆ ಈ ಕಾರ್ಯಕ್ರಮದ ವಿಶೇಷತೆ ಅಂತ ಹೇಳಿದ್ರೆ ನಮ್ಮ ಕೀರ್ತೇಶ್ ಅವರು ಎಲ್ಲರೂ ಹೇಳ್ತಾ ಇದ್ರು ತಟ್ಟೆ ತೊಳಿಲಿಕ್ಕೆ ಬರ್ತಾ ಇಲ್ಲ, ತಟ್ಟೆ ತೊಳಿಲಿಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ.
ಕಲ್ಲಾರೆ.
ಐನೆ ಪನೊಡ್ಚಿ ಮಾರ್ರೆ.
ಆದ್ರೆ ಈ ಒಂದು ವಿಚಾರವಾಗಿ ನಾನು ಮಾತಾಡ್ಬೇಕು ಅಂತ ಹೇಳಿದ್ರೆ, ಇಂದಿನ ವ್ಯಕ್ತಿತ್ವ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲದನ್ನ ಕೂಡ ಒಂದು ಅಡುಗೆ ತಯಾರಿ ಮಾಡಿ ಬಡಿಸುವ ಮಟ್ಟಿಗೆ ಏರಿದೆ ಅಂತ ಹೇಳಿದ್ರೆ, ಖಂಡಿತವಾಗಿಯೂ ಕೂಡ ತಾವು ಸಾಧನೆಯ ಹಾದಿಯಲ್ಲಿ ಮಿಂಚ್ತಾ ಇದ್ದೀರಾ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಪಡ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಗಮಿಸಿದ ನಿಟ್ಟಿನಲ್ಲಿ ನಾನು ಒಂದು ವಿಚಾರಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ಭಯಂಕರ ಸರಿ.
ನಾವೆಲ್ಲರೂ ಕೂಡ ದೂರ ದೂರದಿಂದ ಬಂದು ಇಲ್ಲಿ ನೆಲೆಸಿದ್ದೇವೆ. ನಾವ್ಯಾರೋ ನೀವ್ಯಾರೋ ಅನ್ನುವಂಥದ್ದು ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಈ ಒಂದು ರೂಮ್ಗೆ ಬಂದಾದ ನಂತರ ನಾವೆಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳಂತೆ ಬೆರಿಬೇಕು. ಅದೇ ತರ ನೀವು ಬೆರಿತಾ ಇದ್ದೀರಾ ಇಲ್ಲಿ, ಒಂದೇ ತಾಯಿಯ ಮಕ್ಕಳಂತೆ ಬೆರೆದು ತುಂಬಾ ಚೆನ್ನಾಗಿ ನೀವು ನಡ್ಕೊಂಡು ಹೋಗ್ತಾ ಇದ್ದೀರಾ. ಇದು ನಮ್ಗೆ ತುಂಬಾ ಖುಷಿ ತರುವಂತ ವಿಚಾರ.
ಹಾಗೆ ಆರೋಗ್ಯದ ದೃಷ್ಟಿಯಲ್ಲಿ ನಾನೊಂದು ಕೆಲವು ವಿಷಯಗಳನ್ನ ಹೇಳಬೇಕು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ದುಡಿಯೋದು ಹೊಟ್ಟೆಗಾಗಿ ಮತ್ತು ಗೇಣು ಬಟ್ಟೆಗಾಗಿ. ಹಾಗಾಗಿ
ಚಪ್ಪಾಳೆ.
ಒಂದು ಗೇಣು ಬಟ್ಟೆಗಾಗಿ ಮತ್ತು ಹೊಟ್ಟೆಗಾಗಿ. ಹಾಗಾಗಿ ಆರೋಗ್ಯದ ದೃಷ್ಟಿಯಿಂದ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಆಹಾರಕ್ಕೆ ಪ್ರಾಮುಖ್ಯತೆಯನ್ನ ನೀಡಿ ಅನ್ನುವಂತ ಮಾತನ್ನ ಹೇಳ್ತೇನೆ. ಹಾಗೆ ಸಕ್ಕರೆಯ ಅಂಶವನ್ನ ತುಂಬಾ ಕಡಿಮೆ ಮಾಡಿದ್ರೆ ಉತ್ತಮ.
ಸಕೇಶ್ ಅವರೇ, ನಿಮ್ಮ ಮಾತಿನ ಎಡೆಯಲ್ಲಿ ನಾವು ಕಳೆದ ವರ್ಷ ನಮ್ಮ ಇದಕ್ಕೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಇದು ಒಳ್ಳೆ ಸ್ಕೋರ್ ಕೊಟ್ಟಿದ್ದಾರೆ ನಮಗೆ ಇದಕ್ಕೆ ಬಂದು, ಅದೊಂದು ನಿಮ್ಮ
ನನ್ನಿಂದಾಗಿಯಾ?
ಇವರಿಂದಾಗಿ. ಸಾರಿ.
ಖಂಡಿತವಾಗ್ಲು ಆರೋಗ್ಯದ ದೃಷ್ಟಿಯಿಂದ ನಾನೊಂದು ನಿಮ್ಮ ಟಿಪ್ಸ್ ಅನ್ನ ಹೇಳ್ತೇನೆ. ನೀವು ಮಾಡುವಂತ ಅಡುಗೆಯಲ್ಲಿ ಸಕ್ಕರೆಯ ಅಂಶವನ್ನ ಖಂಡಿತ ದಯವಿಟ್ಟು ಕಡಿಮೆ ಮಾಡಿ ಅನ್ನುವಂತ ಮಾತನ್ನ ಹೇಳ್ತಾ, ಮತ್ತೆ ಆದಷ್ಟು ಬೆಲ್ಲವನ್ನು ಉಪಯೋಗಿಸಿ, ಆದ್ರೂ ಕೂಡ ಅದನ್ನು ಕೂಡ ಕಡಿಮೆ ಮಾಡಿ ಅಂತ ಹೇಳುವಂತ ಮಾತನ್ನ ಹೇಳ್ತಾ, ಕಲೇಶ್ ಅವರೇ, ಕೀರ್ತೇಶ್ ಅವರೇ, ಒಂದು ವಿಚಾರ ನನ್ನನ್ನ ನಿರೂಪಕರು ಹೇಳಿದ್ರು, ಒಂದ್ 2 ನಿಮಿಷ ಮಾತಾಡ್ಲಿಕ್ಕೆ ಕಾಲಾವಕಾಶ ಅಂತ ಹೇಳಿ. ಆದ್ರೂ ಕೂಡ 2 ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಅಂತ ಹೇಳಿದ್ರು. ಸಾಧಾರಣದ ಮಟ್ಟಿಗೆ ನಿರೂಪಕರೇ ಮಾತಾಡಿಬಿಟ್ರು, ನಮ್ಗೆ ಏನು ಮಾತಾಡ್ಲಿಕ್ಕೆ ಅವಕಾಶವನ್ನೇ ಕೊಟ್ಟಿಲ್ಲ. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ ಮತ್ತು ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ನಿಮ್ಮ ಈ ಕಾರ್ಯಕ್ರಮ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅನ್ನುವಂತಹ ಆಶಯದೊಂದಿಗೆ ಆಗಮಿಸಿ ನನ್ನನ್ನು ಆಹ್ವಾನಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ.
ಸನ್ಮಾನಗೊಳ್ಳಲಿರುವ ವ್ಯಕ್ತಿಯ ಬಗ್ಗೆ ಉನ್ನತ ನುಡಿಗಳನ್ನಾಡಿ, ಅದೇ ರೀತಿ ಆರೋಗ್ಯದ ದೃಷ್ಟಿಯಿಂದ ಹಿತನುಡಿಗಳನ್ನಾಡಿ ನಮ್ಮನ್ನೆಲ್ಲರಿಗೂ ಕೂಡ ಒಂದು ಸಂತೈಸಿದ, ಅದೇ ರೀತಿ ಹಿತನುಡಿಗಳನ್ನು ನೀಡಿದಂತಹ ಶ್ರೀ ಸಕೇಶ್ ಬುಣ್ಣನಿಯವರಿಗೂ ಕೂಡ ನಮ್ಮ ರೂಮಿನ ಎಲ್ಲರ ಸದಸ್ಯರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿದೆ, ಕೀರ್ತೀಶ್ ಕಲ್ಲಾರೆಯವರು ನಗುಮುಖದಿ ಹಸನ್ಮುಖಿ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲಾರದು. ಯಾವತ್ತೂ ಸದಾ ಕೂಡ ಅವರ ಮುಖದಲ್ಲಿ ಒಂದು ಮಂದಹಾಸ ಇದ್ದೇ ಇರುತ್ತದೆ. ಸನ್ಮಾನಗೊಂಡು ಇವತ್ತು ಬಹಳ ಸಂತೋಷವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಸೊ ಅವರ ಕೆಲವೊಂದು ಅಭಿಪ್ರಾಯಗಳು, ಹಿತನುಡಿಗಳು ನಮ್ಮೊಂದಿಗೆ ಹಂಚಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಂತ ನೋಡಿ.
ನಿಂಗೆ ಎಷ್ಟು ಕನ್ನಡ ಅಷ್ಟು ಮಾತಾಡಿ.
ಬಹಳ ಭಾವನಾತ್ಮಕ ಕ್ಷಣ ನನಗೆ. ನನ್ನ ಅಡಿಗೆಯನ್ನು ಮೆಚ್ಚಿ, ನನ್ನ ಒಂದು ಪ್ರಗತಿಯನ್ನು ಕಂಡು, ಯಾವುದೇ ರೀತಿಯ ಜಲಸ್ ಫೀಲ್ ಮಾಡದೆ ನನ್ನನ್ನೊಂದು ಉನ್ನತ ಮಟ್ಟದಲ್ಲಿ ಇರಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ನಾನೊಂದು ಕೊನೆಯ ಒಂದು ಮಾತೇನೆಂದರೆ,
ಅವರ
ಇಂದಿನಿಂದ ನಾವು ಔಟ್ಸೈಡ್ ಫುಡ್ ತಿನ್ನೋದು ಕಂಪ್ಲೀಟ್.
ವ್ಯಾಪಾರ ನಾವು ಎಡ್ಡೆ.
ಒಂದು ದಿನ ರಾತ್ರಿ ಒಂದು ಬಿಟ್ಟು.
ಅವು ಒಂದು.
ಇವಾಗ ಡಿಸೈಡ್ ಆಗಲಿ, ನಿಮ್ಮ ಮುಖಾಂತರ ಅನ್ಇನ್ಸ್ಟಾಲ್ ಮಾಡುದು ಅದು.
ಕೊಡಿ. ಅಲ್ಲ, ಇವತ್ತು ರಾತ್ರಿ ಅಂತ ತೆಗಿತಿಲ್ಲ.
ಹಾ, ಇವತ್ತು ರಾತ್ರಿ ಒಂದು ಆರ್ಡರ್ ಮಾಡಿ ಆದ್ಮೇಲೆ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡಿ.
ಯಾವ ಆ್ಯಪ್? ಝೊಮ್ಯಾಟೊ, ಮತ್ತೊಂದು ಯಾವುದು?
ಹಾ, ಅದು ಇನ್ನೊಂದು ಇನ್ಸ್ಟಾಲ್ ಮಾಡುವ, ಝೊಮ್ಯಾಟೊ ಅನ್ಇನ್ಸ್ಟಾಲ್ ಮಾಡಿ ಸ್ವಿಗ್ಗಿ ಇನ್ಸ್ಟಾಲ್ ಮಾಡಿ.
ಪ್ರಯತ್ನ ಮುಂದುವರಿ.
ಹಾ, ಹೀಗೆ ನನಗೆ ಸಹಕಾರ ಕೊಟ್ಕೊಂಡು ಮುಂದೆಗೆ ಹೊಸ ಹೊಸ ರೀತಿಯ ಅಡಿಗೆ ಮಾಡಿ ಬಡಿಸಿಕೊಂಡು ಚಂದ ತಿಂದು, ಮತ್ತೆ ಇವತ್ತುಂಟು ನಾಳೆ ಇಲ್ಲದ್ರೆ ಯಾರು ತಿನ್ನುದು? ಇಷ್ಟೆಲ್ಲ ದುಡಿತೇವೆ ನಾವು ಕಷ್ಟಪಟ್ಟು. ಇವರೊಬ್ರು ರಾತ್ರಿ ಇಡೀ ದುಡ್ದುಕೊಂಡಿರ್ತಾರೆ, ಒಂದು ರಜೆ ಮಾಡುದಿಲ್ಲ.
ಅದು ಬೇಡ ಅಲ್ಲ ಈಗ.
ನೀವು ಒಂದು ನಿಮಿಷ, ನೀವು ರೂಮಿನ ಸದಸ್ಯರು ಗೌರವಿಸಿದ್ರು, ಅದರ ಬಗ್ಗೆ ಮಾತಾಡಿ.
ಮ್ಯಾನೇಜರಿಗೆ ಮೆಸೇಜ್ ಹಾಕಿ ರಜೆ ಮಾಡಿಸಿ ನಾನು. ಹಾ,
ನಿಮ್ಮ ಮುಂದಿನ ಯೋಜನೆ?
ಮುಂದಿನ ಯೋಜನೆ ಉದ್ದಜೆ ಪುಣೆ.
ಅಲ್ಲ, ಸರಿ ಹೇಳಿ.
ಇದು ಅಟೀಲ್, ನಮ್ಮ ಅಟೀಲ್ ಬಗ್ಗೆ ಸ್ವಲ್ಪ ಮಾತಾಡಿ.
ಹಾ, ಈಗ ಯಾರೆಲ್ಲ ನೋಡ್ತಿದ್ದಾರೆ, ಯಾರು ಇಲ್ಲಿ ವೀಕ್ಷಕರೆಲ್ಲ ಇದ್ದಾರಲ್ಲ, ಎಲ್ಲರೂ ನಮ್ಮ ಅಟೀಲು ಚಾನಲನ್ನು ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು.
ಸಬ್ಸ್ಕ್ರೈಬ್ ಮಾಡಬೇಕು.
ಹೊಸ ಹೊಸ ರೀತಿಯ ಅಡಿಗೆಗಳು ಬರ್ತದೆ ಇನ್ನು ಮುಂದೆ, ವಾಯ್ಸ್ ಕೂಡ ಬರ್ತದೆ ಅದರಲ್ಲಿ. ವಿಶೇಷ ವಿಶೇಷ ವ್ಯಕ್ತಿಗಳ ಬ್ಯಾಕ್ಗ್ರೌಂಡ್ ವಾಯ್ಸ್ಗಳು ಬರ್ತಾರೆ, ತಾರಾಗಣಗಳು ತುಂಬ ಉಂಟು ನಮ್ಮಲ್ಲಿ. ಸೊ ಎಲ್ಲರೂ ಸಹಕಾರ ನೀಡಿ ಆ ಚಾನಲನ್ನು ಒಂದು ಉತ್ತುಂಗಕ್ಕೆ ಏರಿಸಬೇಕಾಗಿ ಎಲ್ಲ ಸೆಲೆಬ್ರಿಟಿಗಳು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದಾರೆ ಫಾಲೋ ಮಾಡಲಿಕ್ಕೆ ನಮ್ಮನ್ನು. ಹಾಗೆ
ಬಿಗ್
ನನ್ನ ಬಗ್ಗೆ ಬಹಳ ಹಿತನುಡಿ ಆಡಿದ್ದಂಥ ಸಂತೋಷ್ ಅವರಿಗೂ ಹಾಗೂ ಈ ಕಾರ್ಯಕ್ರಮವನ್ನು ನಿರೂಪಣೆಯನ್ನು ಮಾಡಿದ ರಾಜೇಶ್ ಡಯಾಸ್ ಅವರಿಗೂ ಹಾಗೂ ನಮ್ಮ ವಿಶೇಷ ವ್ಯಕ್ತಿಯಾದಂಥ ಲಕೇಶ್ ಅವರಿಗೂ ಒಳ್ಳೆಯ ಹೃತ್ಪೂರ್ವಕ ಅಭಿನಂದನೆಗಳು.
Q&A, question answer ಅಂತ.
ಬಹಳ ಹಾ?
ಕ್ವಶನ್ ಆನ್ಸರ್ ನಮ್ಮ ಕ್ವಶನ್
ಇತ್ತೆ ಇತ್ತೆ ಟೈಮ್ ಇತ್ತೆ ನುಡಿ ಬಂದು ಬಾಯಿ ಮುಚ್ಚಿದ್ದು.
ಒಂದು ಬಂತವ ಕಂಟೆಂಟ್
ಅವನು ಇಪ್ಪತ್ತು ಕ್ವಶನ್.
ಅಷ್ಟೇ.
ಸ್ಟಾರ್ಟಿಂಗ್ ಪಾಡ್ರೆ ನಮ್ಮ ಅಡ್ಡಿಲ್ಲ ಯೂಟ್ಯೂಬ್ ಚಾನಲ್, ಯೂಟ್ಯೂಬ್ ಚಾನಲ್.
Instagram.
Hello, hi, ನಮಸ್ಕಾರ ಎಲ್ರಿಗೂ. ನಮ್ಮ ಇನ್ಸ್ಟಾ ಪೇಜು ಹಾಗೂ ಯೂಟ್ಯೂಬ್ ಅನ್ನ ನೋಡ್ತಾ ಇರುವಂತ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಾವು ನಮ್ಮ ಅಟೀಲ್ ಈ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನಾವು ನಮ್ಮ ಬ್ಯಾಚುಲರ್ಸ್ ಲೈಫ್ ಅಲ್ಲಿ ನಾವೆಲ್ಲ ಏನ್ ಕುಕ್ ಮಾಡ್ತಾ ಇದ್ದೀವಿ, ನಾವು ಪ್ರತಿದಿನ ಕೂಡ ನಮ್ಮ ನಮ್ಮ ರೂಮಲ್ಲೇ ಅಡುಗೆ ಮಾಡಿ ತಿಂತಾ ಇರುವಂತದ್ದು. ಹಾಗೆ ನಾವು ಮಾಡುವಂತ ಅಡುಗೆಯನ್ನ ನಾವು ಅಪ್ಲೋಡ್ ಮಾಡಿರ್ತೀವಿ, ತಾವೆಲ್ಲರೂ ಕೂಡ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಹೇಳ್ತೀವಿ. ಹಾಗೆ ನಮ್ಮ Santhosh Poojari Panapila ಅನ್ನುವಂತಹ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲೂ ಕೂಡ ಕೆಲವೊಂದು ವಿಡಿಯೋಗಳನ್ನ ಹಾಕಿರ್ತೇವೆ, ಅದನ್ನು ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಾವೆಲ್ಲ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಎರಡರದ್ದು ಕೂಡ ಲಿಂಕ್ ಅನ್ನ ಕೊಟ್ಟಿರ್ತೀವಿ, ತಾವೆಲ್ಲರೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತೀವಿ. ವಂದನೆಗಳು.
ಅಲ್ಲಿ ತಮ್ಮ ಹಿತನುಡಿಗಳನ್ನು ಹೇಳಿದ್ರು. ಖಂಡಿತವಾಗಿ ಕೂಡ ಅವರು ಕೆಲವೊಂದು ವಿಚಾರಗಳನ್ನು ನಮ್ಮ ಎದುರಿಗೆ ಅವರು ನಮಗೆ ತಿಳಿಸಿದ್ದಾರೆ. ಆ ವಿಚಾರಗಳನ್ನು ನಾವೆಲ್ಲರೂ ಕೂಡ ಮನದಲ್ಲಿಟ್ಟುಕೊಂಡು ಆ ವಿಚಾರದಂತೆ ನಡೆಯಬೇಕಾದದ್ದು ಉತ್ತಮವಾಗಿರುತ್ತದೆ. ಇದೀಗ ಕಾರ್ಯಕ್ರಮದ
Q&A.
Okay, this program is sponsored by Hebbal Police WhatsApp group. ಅದೇ ರೀತಿ this program is sponsored by Instagram, ನಮ್ಮ Ateel Instagram page, co partner Presco and Venkob chicken store.
ಅಕ್ಲೆಗ್ಲ
ಹಾ,
ಕಾರ್ಯಕ್ರಮದ ಕೊನೆಯ ಹಂತವಾಗಿ
ಆಯ್ತಲ್ಲ.
ಅಜ್ಜಿ.
ಬೊಕ್ಕ ಒಂದು.
ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಕೋ ಸ್ಪಾನ್ಸರ್ ಆಗಿರುವಂತಹ ನಮ್ಮ ಜೆ ಹೆಬ್ಬಾಳ, ಅದೇ ರೀತಿ ನಮ್ಮ ರೈಸ್ ಪಾರ್ಟ್ನರ್ ಆಗಿರುವಂತಹ ಹೆಬ್ಬಾಳ ಆಂಟಿ ರೈಸ್.
ನ್ಯೂ ಕಮರ್.
ಛಾಯಾಗ್ರಹಣ.
New comer.
ಸಂಗೀತ ಮತ್ತು
New comer welcome, new comer welcome.
ಸಂಗೀತ ಮತ್ತು ಛಾಯಾಗ್ರಹಣ.
ಅದೇ ರೀತಿ ನಮ್ಮ ಇವತ್ತು ಹೊಸತಾಗಿ ನೂತನವಾಗಿ ನಮ್ಮ ರೂಮಿನ ಸದಸ್ಯತ್ವವನ್ನು ಪಡೆದಿರುವಂತಹ ಶ್ರೀ ಚೈತನ್ಯ ಕುಮಾರ್ ಶೆಟ್ಟಿ ಇವರು ಕೂಡ ಮುಂದೆ ಬಂದು ನಮ್ಮ ಈ ಕಾರ್ಯಕ್ರಮದ ಅತಿಥಿಯವರಿಂದ ಗೌರವದ ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ತಾಟಿ ಗೊತ್ತಿಲ್ಲ.
ಕಾರ್ಯಕ್ರಮದ ಕೊನೆಯ ಹಂತವಾಗಿ ಆಗಮಿಸಿದಂತಹ ಅತಿಥಿಗಳಿಗೆ ಗೌರವ ಕಾಣಿಕೆಯಾಗಿ ಸ್ಮರಣಿಕೆಯನ್ನು ನೀಡಿ ಗೌರವಿಸುವಂತಹದ್ದು ನಾವು ಏರ್ಪಡಿಸಿದ್ದೇವೆ. ಈಗ ನಮ್ಮ ರೂಮಿನ ನೂತನವಾಗಿ ಆಯ್ಕೆಯಾಗಿರುವಂತಹ ಸದಸ್ಯರಾಗಿರುವ ಶ್ರೀ ಚೈತನ್ಯ ಕುಮಾರ್ ಶೆಟ್ಟಿ ಇವರು ಆಗಮಿಸಿದ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವಂತಹ ಶ್ರೀ ಸಕೇಶ್ ಬೊಣ್ಣನ್ ಇವರಿಗೆ ಆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸುವುದು. ಅದೇ ರೀತಿ ನಮ್ಮ ರೂಮಿನಲ್ಲಿ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟಿನ ಹೆಡ್ ಆಗಿರುವಂತಹ ಹಾಗೂ ಅಲೆಕ್ಸಾ ಆಪರೇಟರ್ ಆಗಿರುವಂತಹ ಶ್ರೀ ವೆಂಕಟೇಶ್ ಇವರು ಇವತ್ತು ನಮ್ಮ ವೇದಿಕೆಯಲ್ಲಿ ಸನ್ಮಾನಗೊಂಡಿರುವಂತಹ ಶ್ರೀ ಕೀರ್ತೇಶ್ ಕಲ್ಲಾರೆ ಇವರಿಗೆ ನೆನಪಿನ ಕಾಣಿಕೆಯನ್ನು ಕೊಟ್ಟು ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ತಾಟಿ ಕೊಟ್ಟಿಯ ಓ.
ಇನ್ನು ಈಗ ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ. ದಯವಿಟ್ಟು ನಿಮ್ಮ ಗಮನಕ್ಕೆ, ನಮ್ಮ ವೇದಿಕೆಯ ಹಿಂದ್ಗಡೆಯಲ್ಲಿ ನಿಮ್ಮ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ.
ಹಸಿದವರು ಊಟ ಮಾಡಬೇಕಾಗಿ.
ಸಾರ್ವಜನಿಕರಿಗೆ
ಏ ಕುಲ್ಲೆ.
ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯುತ್ತಲಿದೆ. ದಯವಿಟ್ಟು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿ ಸಂತಸದಿಂದ ತೆರಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಹೆಬ್ಬಾಳ ರೂಮಿನ ಸದಸ್ಯರಿಗೆ ವಿಶೇಷವಾದ ಕೊಠಡಿಯನ್ನು ಏರ್ಪಡಿಸಲಾಗಿದೆ. ತಾವು ದಯವಿಟ್ಟು ನಮ್ಮ ರೂಮಿನ ಹಿಂಬದಿಯಲ್ಲಿರುವಂತಹ ಆಗಮಿಸಿದ ಅತಿಥಿ ಗಣ್ಯರಲ್ಲಿ, ಅದೇ ರೀತಿ ಸನ್ಮಾನಗೊಂಡ ವ್ಯಕ್ತಿಯಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ಕೆಲವೇ ಕ್ಷಣದಲ್ಲಿ ಈ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ತಾವು ದಯವಿಟ್ಟು ಮುಂದಿನ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ತೆರವು ಮಾಡಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಒಂದು ನಿಮಿಷ, ಧನ್ಯವಾದ ಬರ್ತೀಯ.
ಸ್ಮರಣಿಕೆ ಕೊಡ್ತಾರೆ.
ಧನ್ಯವಾದ.
ಧನ್ಯವಾದ ಬಲ್ಲ ಯಾವ ಏತ್ ಮ್ಯಾನರ್ಸ್.
ಬಾರಿ ಬಾರಿ ಒಳ್ಳೆ ಆಯ್ತು, ಬಾರಿ ಒಳ್ಳೆ ಆಯ್ತು.
ಈ ಕೈ ಉಂಟು, ಕೈ ಉಂಟು ಅಂದ್ರೆ ಅವು ಬರ್ಪುನ ಸೀನ್ ಇಂದಾಗ ಸೆಕೆಂಡ್ ಕೊಡ್ದು ಈ ಬಾರಿ
ನಮ್ಮ ಮತ್ತೆ ಸೆಕೆಂಡ್ ಬರ್ತಾರೆ.
ಈ ಬಾರಿ ಒಳ್ಳೇದೈತೆ ಬರೋದು ಇಂಕ ಯಾನ್ ಕೈ ಮುಗಿ. ಹಾಂ ಹಾಂ.
ಕಾರು ಬಿಡು, ಕಾರು ಬಿಡು, ಕಾರು.
ಯಾವ
ಯಾವ ಕೋಲ ಪಿರಿ ನಮ್ಮ.
ನೀನು ನಿಂತಿದ್ದ ಅಂಚನೆ.